ಹದಿನಾಲ್ಕನೆಯ ಅಧ್ಯಾಯದಲ್ಲಿ ಭಗವಂತ ದೇವರೂಪ, ಅವ ಸಾಕ್ಷಾತ್ ಪರಮೇಶ್ವರನೇ ಅವತಾರವನ್ನು ತಾಳಿ ಬಂದಾನ. ಯಾಕೆ ಅವತಾರ ತಾಳಿ ಬಂದಾನಂದ್ರ ಭಕ್ತ ಜನರಿಗೆ, ಶಿಷ್ಯ ವೃಂದದವರಿಗೆ ಸನ್ಮಾರ್ಗದ ದಾರಿಯನ್ನು ತೋರಿಸ್ಬೇಕು ಅಂತೇಳಿ, ಯಾರಿಗೆ ಜ್ಞಾನವಿಲ್ಲ ಅವರಿಗೆ ಜ್ಞಾನವನ್ನು ಕೊಡಬೇಕು ಅಂತೇಳಿ. ಪರಮಾತ್ಮನ ದೇಹ ಪರಮಾತ್ಮನು ಮನುಷ್ಯ ರೂಪದ ದೇಹವನ್ನು ಧರಿಸಿಕೊಂಡು ಈ ದುಃಖಮಯವಾದ ಲೋಕಕ್ಕೆ ಬಂದದ್ದು ಕಾರಣವೇನೆಂದರೆ ಭಕ್ತ ಜನಸಾಗರವನ್ನು ರಕ್ಷಿಸುವುದಕ್ಕೆ. ಕಷ್ಟದಲ್ಲಿ ಭವಸಾಗರದಲ್ಲಿ ಮುಳುಗಿರುವಂತಹ ಜನರನ್ನ ಜ್ಞಾನಕ್ಕೆ ಅಧಿಕಾರಿಗಳನ್ನಾಗಿ ಮಾಡಿ ಇಂದ್ರಿಯಗಳನ್ನ ಹೇಗೆ ಹಿಡಿದಿಟ್ಟುಕೊಳ್ಬೇಕು ಅನ್ನೋದನ್ನು ತೋರಿಸಿ ಭಕ್ತ ಜನರ ಉದ್ಧಾರವನ್ನ ಮಾಡುವುದಕ್ಕಾಗಿ ಮನುಷ್ಯ ರೂಪವನ್ನು ಧರಿಸಿ ಪರಮಾತ್ಮನು ಸಿದ್ಧಾರೂಢನ ಅವತಾರದಲ್ಲಿ ಬಂದಿದ್ದಾನೆ. ಸಮುದ್ರ ತೀರದಲ್ಲಿ ಕುಮಠ ಎಂಬ ನಗರವಿರುವುದು. ಅಲ್ಲಿ ಹರಿಹರನೆಂಬ ಒಬ್ಬ ಭಕ್ತನಿರುವನು. ಆತನು ಬಹಳ ದರಿದ್ರಾವಸ್ಥೆಯಲ್ಲಿ ಸಂಸಾರ ನಡೆಸುವನು. ಆತನ ಹೆಸರು ಆತನ ಹೆಂಡತಿಯ ಹೆಸರು ಸರಸ್ವತಿ. ನೋಡ್ರಿ, ಸಮುದ್ರ ತೀರ ದಂಡಿ ಮೇಲೆ ಒಂದು ಕುಮಠ ಅಂತಕ್ಕಂಥ ನಗರ ಇತ್ತು. ಆ ಕುಮಠ ನಗರದೊಳಗೆ ಹರಿಹರ ಅಂತಕ್ಕಂಥ ಹೆಸರನ್ನ ಒಬ್ಬ ಭಕ್ತ ಇದ್ದ. ಆತನ ಹೆಂಡತಿ ಹೆಸರು ಸರಸ್ವತಿ. ಇಬ್ಬರು ಬಹಳ ಬಡತನವನ್ನ ಸೇರ್ತಾ ಇದ್ರು, ಸೋಸ್ತಾ ಇದ್ರು ಹರಿಹರ ಮತ್ತು ಸರಸ್ವತಿ. ಆ ದಂಪತಿಗಳು ಬಹು ಪ್ರೇಮಯುಕ್ತವಾಗಿ ಕೃಷ್ಣನಾಮವನ್ನು ಜಪಿಸುತ್ತಾ ನಿತ್ಯದಲ್ಲಿ ಶ್ರೀಪತಿಯನ್ನು ಭಜಿಸುತ್ತಿದ್ದರು. ನಿತ್ಯದಲ್ಲಿ ಭಜನೆ ಮತ್ತು ನಾಮಸ್ಮರಣೆ ಮಾಡುತ್ತಾ ಈ ದಶೆಯಿಂದ ಅವರ ಚಿತ್ತವು ನಿರ್ಮಲವಾಗಿ ಅವರಿಗೆ ಮಹಾವೈರಾಗ್ಯವು ಪ್ರಾಪ್ತಿವಾಯಿತು. ಅವರಿಬ್ರು ಹೆಂಗಿದ್ರು ಅಂದ್ರ ಮನ್ಯಾಗ ತುಂಬಿ ತುಳುಕೋ ಬಡತನ ಇತ್ತು, ಆದ್ರ ಭಜನೆಗೆ ದೇವರ ನಾಮಸ್ಮರಣೆಗೆ ಬಹಳ ಶ್ರೀಮಂತರಾಗಿದ್ರು ಅವರು. ಎಷ್ಟು ಶ್ರೀಮಂತರಾಗಿದ್ರು ಅಂದ್ರ ಕುಂತ್ರ ನಿಂತ್ರ ಶ್ರೀಪತಿಯನ್ನ ಕುರಿತು, ವಿಷ್ಣುದೇವನನ್ನ ಕುರಿತು, ಕೃಷ್ಣನನ್ನ ಕುರಿತು ಭಕ್ತಿಯಿಂದ ಜಪವನ್ನ ಮಾಡ್ತಾ ಇದ್ರು. ಹೀಗೆ ದೇವರ ನಾಮಸ್ಮರಣೆಯನ್ನ ನಿತ್ಯವೂ ಮಾಡ್ತಾ ಮಾಡ್ತಾ ಮನಸ್ಸು ನಿರ್ಮಲವಾಗಿ ಅವರಲ್ಲಿ ಏನಾಗ್ಬಿಡ್ತ್ರಿ, ವೈರಾಗ್ಯ ಪ್ರಾಪ್ತಿ ಆಯ್ತು. ಏನ್ ಶ್ರೀಮಂತಿಗೆ ತಗೊಂಡು ಏನ್ ಬೆಂಕಿ ಹಚ್ಚೋ ಮಳೆ ಹಚ್ಚಾಗ ಇರುವಷ್ಟು ದಿನ ದೇವರ ನಾಮಸ್ಮರಣ ಮಾಡಿ ಚಂದಾಗಿದ್ದು ಬಿಡೋಣ. ಶ್ರೀಮಂತಿಕೆ ಇದ್ರ ಮಕ್ಕಳು ದಡ್ರು ಹುಡ್ತಾರ, ಬಡ್ಡಿ ವ್ಯವಹಾರ ಮಾಡಿದ್ರ ನಾಶ ಆಗ್ತೀವಿ, ಕಳ್ಳತನದ ವ್ಯಾಪಾರ ಮಾಡ್ಕೊಂಡು ಬದುಕಿದ್ವಿ ಅಂದ್ರೆ ಗಳಿಸ್ತೀವಿ, ಆದ್ರೆ ಮಂದಿನ ಗಳಿಸಂಗಿಲ್ಲ, ಪಾಪವನ್ನ ಗಳಿಸ್ತೀವಿ, ದಾನ ಧರ್ಮ ಮಾಡ್ತಕ್ಕಂಥ ಭಾಗ್ಯ ಹೋಗ್ಬಿಡ್ತದ. ಹಾಗಾದ್ರೆ ನಾವು ವೈರಾಗ್ಯವನ್ನ ಹೊಂದಿಬಿಟ್ವಿ ಅಂದ್ರೆ ದೇವನೊಬ್ಬನ ಮಾತ್ರ ಇದ್ರೆ ನಾವೆಲ್ಲಕ್ಕಿಂತ ಶ್ರೀಮಂತರು ಅಂತ ತಿಳ್ಕೊಂಡು ವೈರಾಗ್ಯದಿಂದ ಬದುಕಾಕತ್ತಿದ್ರು. ಮತ್ತು ಸಂಸಾರ ಕಾರ್ಯಗಳನ್ನು ಮಾಡುವುದರಲ್ಲಿ ಬಹು ಬೇಸರ ಪಡುವಂಥವರಾದರು. ಬೆಳಗಾತು ಸಂಸಾರದ ಕೆಲಸ ಮಾಡಕ್ ಭಾಳ ಬೇಸರ ಪಡ್ಕೋತಿದ್ರಿ. ಒಟ್ಟು ಕೂತಲ್ಲೇ ಇಬ್ರು ನಾಮಸ್ಮರಣೆ ಕೂತ್ಬಿಡೋರು, ಅಲ್ಲಲ್ಲಿ ಕೆಲಸ ಅಲ್ಲಲ್ಲೇ ಅಡಿಗೆ ಮಾಡೋದು, ಊಟ ಮಾಡೋದು, ಹೊಟ್ಟೆ ತುಂಬಿಕೊಳ್ಳೋದು, ಹಣ ಗಳಿಸೋದು, ಚಂದನ ಉಟ್ಕೊಳ್ಳೋದು, ಚಂದಾಗಿ ಹೋಗಿ ಬರೋದು ಯಾವೂ ಬೇಡ ಅನ್ನಿಸ್ತಿತ್ತು ಅವ್ರಿಗೆ. ಅವ್ರಿಗೆ ಬೇಕಾಗಿದ್ದು ಬರೀ ಭಗವಂತನ ನಾಮಸ್ಮರಣೆ ಮಾತ್ರ. ಪ್ರಪಂಚದಲ್ಲಿ ಬಹು ದುಃಖವಾಗುವುದು ಎಂದು ಬ ಹೃದಯದಲ್ಲಿ ತಳಮಳಪಟ್ಟು ಏನು ಮಾಡಬೇಕೆಂದು ತಿಳಿಯದೆ, ಹೇ ಶ್ರೀಹರಿ, ನೀನೇ ನಮಗೆ ದುಃಖದಿಂದ ಬಿಡುಗಡೆ ಪಡಿಸು ಎಂದು ಪ್ರಾರ್ಥಿಸುತ್ತಿದ್ದರು. ಪ್ರಪಂಚದಾಗ ಬಹಳ ದುಃಖ ಐತ್ರಿ ಈ ಜಗತ್ತು.
ಇಲ್ಲಿ ನೋವದ, ಶ್ರೀಮಂತರಿದ್ರು ತಿವಿತಾರ, ಬಡವರಿದ್ರು ತಿವಿತಾರ, ಹೆಂಗಿದ್ರು ಅಂತಾರ ಮಂದಿ. ಈ ಪ್ರಪಂಚದೊಳಗ ಬದುಕೋದು ಬಹಳ ಕಷ್ಟ ಅದ, ದುಸ್ತರದ, ಬಹಳ ಸಂಕಟಮಯ ಯಾತನೆ ಅದ ನಮಗ. ನಮಗ್ ಹ್ಯಾಂಗಾದ್ರೂ ಈ ಸಂಕಟದಿಂದ ಬಿಡುಗಡೆ ಹೊಂದಿ ನಿನ್ನ ನಾಮಸ್ಮರಣೆಯನ್ನೇ ಮಾಡ್ತಾ ಇರುವಂತ ಒಂದು ಭಕ್ತಿಯನ್ನು ನಮ್ಮಲ್ಲಿ ಕೊಡು. ಈ ಜನರ ಜಂಜಾಟದಿಂದ, ಈ ಭವಸಾಗರದ ಜಂಜಾಟದಿಂದ ನಮ್ಮನ್ನು ಬಿಡಿಸು ಶ್ರೀಹರಿ ಅಂತೇಳಿ ಅನವರತ ಪ್ರಾರ್ಥಿಸುತ್ತಿದ್ರು. ಅನವರತ ಅಂದ್ರೆ ಹಗಲು ರಾತ್ರಿ ಕೂಡೇನೆ ಪ್ರಾರ್ಥನೆ ಮಾಡೋದ್ರಿ. ಆ ಸಮಯದಲ್ಲಿ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢರೆಂಬ ಯತೀಶ್ವರರು ಇರುವರು. ಸಾಕ್ಷಾತ್ ಪರಮೇಶ್ವರನೇ ನರರೂಪದಿಂದ ಬಂದಿರುವನೆಂದು ಅವರನ್ನು ಎಲ್ಲರೂ ಮನ್ನಿಸುವರು ಎಂಬ ವಾರ್ತೆ ಅವರಿಗೆ ಕೇಳಿ ಬಂತು. ಅವ್ರಿಗೆ ಗೊತ್ತಾತ್ರಿ, ಹುಬ್ಬಳ್ಳಿಯೊಳಗ ಸಿದ್ಧಾರೂಢ ಅಂತಕ್ಕ ಯತಿಗಳು ಬಂದಾರ, ಅವರು ಸಾಕ್ಷಾತ್ ಪರಮೇಶ್ವರನ ಅವತಾರವೇ ಆದಾರ, ಅವರು ಮನುಷ್ಯ ರೂಪದಿಂದ ಈ ಭೂಮಿಗೆ ಬಂದಾರ. ಬಂದಿರುವ ಕಾರಣದಿಂದ ಜನರೆಲ್ಲ ಅವ್ರ ಮಾತನ್ನ ಕೇಳ್ತಾರ, ಅವ್ರು ಹಾಕಿದ ಗೆರೆ ಯಾರೂ ದಾಟಂಗಿಲ್ಲ ಅನ್ನೋ ಸುದ್ದಿ ಅವ್ರ ಕಿವಿ ತನಕ ಬಂದು ಮುಟ್ತಾರೆ. ಅಂದ್ರೆ ನಾಲ್ಕು ಮಂದಿ ಹಿಂಗೆ ಮಾತಾಡ್ತಾ ಮಾತಾಡ್ ಮಾಡ್ತಾ ಮಾತಾಡ್ತಾ ಊರು ತುಂಬ ಹರಡಿಬಿಟ್ಟಿತ್ತು ಈ ಸುದ್ದಿ, ಅವ್ರಿಗೂ ಕೇಳಿಸ್ತು. ಆಕೆ ಅವರು ಹರ್ಷಚಿತ್ತರಾಗಿ ಕೂಡಲೇ ಹುಬ್ಬಳ್ಳಿಗೆ ಹೊರಟು ಹೋಗಬೇಕೆಂದ ಕುತೂಹಲವುಳ್ಳವರಾಗಿ ಎಲ್ಲ ಸಂಸಾರ ಭ್ರಾಂತಿಯನ್ನು ತ್ಯಜಿಸಿ ಹುಬ್ಬಳ್ಳಿಯನ್ನು ಕುರಿತು ಹೊರಟು ಹೋಗುವಂಥವರಾದರು. ಏನ್ ಮಾಡಿದ್ರು, ತಕ್ಷಣ ಕಿವಿಗೆ ಬಂದು ಕೂಡಲೇ ಲೇಟ ಮಾಡ್ಲಿಲ್ರಿ ಅವರು. ನಾವಿನ್ನೂ ಎರಡು ದಿನ ಮಾಡ್ತೀವಿ, ನಾವು ಹುಬ್ಬಳ್ಳಿಗೆ ಹೋಗೋಣ ಹುಬ್ಬಳ್ಳಿಗೆ ಹೋಗೋಣ ಅಂತೇಳಿ ತಿರುಗಿ ಮತ್ತೆ ಟಿಕೆಟ್ ತಗೊಳ್ಳೋ ತನಕ ಹೋಗೋ ಮಂದಿ ಅಲ್ಲ ನಾವು. ಅವ್ರೇನ್ ಮಾಡಿಬಿಟ್ರಿ, ಇದ್ದಂಗ ಹೆಂಗದಿರಿ ಹಿಂಗ, ಏನ್ ಅರಬಿ ಗಂಟು ಗದಡಿ ಮನೆಯನ್ ಪಾತ್ರಿ ಪಡಗ ಏನೂ ಕಟ್ಟಲಿಲ್ಲ, ತಮ್ಮ ಮನೆಗೆ ಬೀಗವನ್ನು ಹಾಕ್ಲಿಲ್ಲ ಅವರು. ಕೇಳಿದ ತಕ್ಷಣ ಹೆಂಗ ನಿಂತಿದ್ರ ಹಂಗ ಹೊಂಟ ಬಿಟ್ರು. ಯಾರ ಕಡೆ? ಸಿದ್ಧಾರೂಢ ಕಡೆ. ಹುಬ್ಬಳ್ಳಿಗೆ ಬಂದು ಜನರಿಗೆ ವಿಚಾರಿಸುತ್ತಾರೆ, ಹೇ ಬಂಧುಗಳಿರ, ನಿರಾಭಿಮಾನತ್ವದಿಂದ ಶರಣು ಬಂದಿರುವ ದೀನ ಅನಾಥರಾತನನ್ನು ಪಾಲಿಸುವಂತಹ ಸಿದ್ಧರಾಯನು ಎಲ್ಲಿರುವನು? ಅವರಂತಾರ್ರಿ, ಹೇ ಬಂಧುಗಳೇ, ಅಣ್ಣಗಳಿರ, ಅಕ್ಕಗಳಿರ, ನಿರಾಭಿಮಾನತ್ವದಿಂದ ಶರಣು ಬಂದಿರುವಂತಹ ನಮ್ಮಂತಹ ಬಡ ಜನರನ್ನ ರಕ್ಷಣೆ ಮಾಡಿಸುವಂತಹ ಆ ಸಿದ್ಧರಾಯ ಎಲ್ಲಿರುವ ಅಂತ ಕೇಳ್ತಾರೆ. ಆಗ ಅವರು ಭಕ್ತ ಕಾಮ ಕಲ್ಪದ್ರುಮನಾಗಿಯೂ ಆತ್ಮರಾಮ್ ನಾಮ್ ಆತ್ಮಾರಾಮನಾಗಿಯೂ ಭವಶ್ರಮ ಪರಿಹಾರ ಮಾಡುವಂಥವನಾಗಿಯೂ ಇರುವ ಆತನು ಸಿದ್ಧಾಶ್ರಮದಲ್ಲಿ ಇರುವರು ಎಂದು ಹೇಳಿದರು. ಅವ್ರು ಹೇಳ್ತಾರ್ರಿ, ಭಕ್ತ ಕಲ್ಪ ಧೇನು, ಜನರಿಗೆ ಬೇಡಿದ್ದನ್ನ ಕೊಡ್ತಕ್ಕಂಥ ಕಾಮಧೇನು ಅದಾರವರು. ಆತ್ಮಾರಾಮ, ಆತ್ಮದಲ್ಲಿ ಭಜಿಸುವಂಥವರಿಗೆ ಸುಖವನ್ನ ಕೊಡುವಂಥವ್ರು, ಆತ್ಮಕ್ಕೆ ವೈರಾಗ್ಯವನ್ನ ಬೋಧಿಸುವಂಥವರು, ಮುಕ್ತಿಗೆ ದಾರಿ ತೋರಿಸುವಂಥವರು, ಭವಶ್ರಮ ಪರಿಹಾರ ಮಾಡುವರು. ಈ ಭವದ ಜಂಜಾಟವನ್ನ ಕಳೆದು, ಈ ಸಮಸ್ಯೆಗಳನ್ನ ಕಳೆದು, ಈ ಲೋಕದ ಜಂಜಾಟವನ್ನು ಮುಗಿಸಿ ಪರಲೋಕಕ್ಕೆ ದಾರಿಯನ್ನ ತೋರಿಸುವಂತಹ ಮಹಾತ್ಮ ಸಿದ್ಧಾಶ್ರಮದಲ್ಲಿ ಅದಾರ ಅಂತ ಹೇಳ್ತಾರೆ. ನೋಡ್ರಿ, ಎಷ್ಟು ಜನ ಅವ್ರಿಗೆ ನೆನೆಸ್ಲಿಕ್ಕೆ ಹತ್ತಾರ. ಏನಂತಾರ? ಭಕ್ತ ಕಾಮ ಕಲ್ಪದ್ರುಮ, ಭಕ್ತ ಬೇಡಿದಂತಹ ಕಾಮ ಅಂದ್ರೆ ಬೇಡಿದಂತಹದ್ದು, ನಮ್ಮ ನಾವು ಹೇಳ್ತಕ್ಕಂಥ ಕಾಮ ಬೇರೆ. ಇಲ್ಲಿ ಭಗವಂತ ಕೊಡೋ ಕಾಮ ಅಂದ್ರೆ ಇಚ್ಛಿತ ಫಲವನ್ನ ಕೊಡುವಂತಹ, ಭಕ್ತರು ಬಯಸಿದ ಫಲವನ್ನ ಕೊಡುವಂತಹ ಕಲ್ಪದ್ರುಮ. ಆತ್ಮಾರಾಮ, ಸದಾಕಾಲ ಪರಮಾತ್ಮನನ್ನೇ ಧ್ಯಾನಿಸುವಂಥ ಚಿತ್ಶುದ್ಧಿಯಿಂದ ಇರುವಂಥ ಧ್ಯಾನ ದೇನು. ಭವ ಪರಿಶ್ರಮ ಪರ ಭವಶ್ರಮ ಪರಿಹಾರ ಮಾಡುವಂಥವ, ಜಗತ್ತಿನ ಜಂಜಾಟ ಸಂಸಾರದ ಚಿಂತೆಯನ್ನ ಕಳೆದು ಮುಕ್ತಿಯ ಕಡೆ ದಾರಿಯನ್ನ ಆತ್ಮಕ್ಕೆ ತೋರುವಂತಹ ಆತನು ಸಿದ್ಧಾಶ್ರಮದಲ್ಲಿದ್ದಾನೆ ಎಂದು ಹೇಳಿದರು. ಆ ಕೂಡಲೇ ಹರಿಹರ ಮತ್ತು ಸರಸ್ವತಿ ಅತ್ಯಂತ ಪ್ರೇಮಭರಿತವಾಗಿ ಸಿದ್ಧಾಶ್ರಮಕ್ಕೆ ಶೀಘ್ರವಾಗಿ ಬಂದು ಅಲ್ಲಿಯ ಶೋಭಾ ನೋಡಿ ಬಹು ಆನಂದ ಭರಿತರಾದರು. ಅಲ್ಲಿರ್ತಕ್ಕಂಥ ಎಲ್ಲ ವೈಭವವನ್ನು ನೋಡಿ ಬಹಳ ಆನಂದಿತರಾದರು ಅವರು. ಆ ಸದ್ಗುರು ರೂಪವು ಜ್ಞಾನ ತೇಜದಿಂದ ಪ್ರಕಾಶಮಾನವಾಗಿಯೂ ಅನುಪಮವಾಗಿಯೂ ದರ್ಶನ ಮಾತ್ರದಿಂದ ತ್ರಿತಾಪಗಳನ್ನು ಹರಣ ಮಾಡುವಂತಹದ್ದಾಗಿಯೂ ಜನ್ಮಾಂತರಗಳಲ್ಲಿ ಮಾಡಿದಂತಹ ಪಾಪವನ್ನು ಭಸ್ಮ ಮಾಡುವಂತಹ ಸಾಮರ್ಥ್ಯವುಳ್ಳದ್ದಾಗಿರುವುದನ್ನು ನೋಡೇ ನೋಡಿದರು, ನೋಡಿ ಮನದಳಿದರು. ಅವರಲ್ಲಿ ಎಷ್ಟು ಶಕ್ತಿ ಇತ್ತು ಅಂದ್ರೆ, ಹೆಂಗೆ ನೋಡಿದ್ರು ಅಂದ್ರೆ ನೋಡಿದ ಕೂಡಲೇ ಜ್ಞಾನದ ಕಣಜ ಅನ್ಸಿದ್ರು ಅವರು, ಜ್ಞಾನದ ಬೆಳಕನಿಸ್ತು. ಅವ್ರ ಹಿಂದೆ ಒಂದು ಪ್ರಭಾವಳಿ ಸುತ್ತಲಿಕ್ಕೆ ಹತ್ತಿದ್ರು. ಪ್ರತಿಯೊಬ್ಬ ಮನುಷ್ಯನ ಹಿಂದ, ದೇವತೆಗಳ ಹಿಂದೆ ಕ್ಯಾಲೆಂಡರ್ನಾಗ ಅದು ಕೊಟ್ಟಿರ್ತಾರೆ ನೋಡಿ, ದೇವರ ಹಿಂದೆ ಒಂದು ಪ್ರಭಾವಳಿ ಚಕ್ರಾಕಾರವಾಗಿ ಬೆಳಕು ಕೊಟ್ಟು, ಹಂಗೆ ಪ್ರತಿ ಮನುಷ್ಯನ ಹಿಂದನೂ ಇರ್ತದ್ರಿ, ಅದು ಕಾಣಲ್ಲ. ಹೆಂಗೆ ಕಾಣಲ್ಲ ಅಂದ್ರೆ ಗುರುತಿಸ್ತಿರ್ತಾರೆ ನಮ್ಮನ್ನ. ಅವ್ರ ಅಯ್ಯೋ ಬೆಂಕಿ ಸಿಟ್ಟಂದ್ರೆ ಸಿಟ್ಟು, ಮಾತಂದ್ರೆ ಚುರುಕಂತ, ಅದು ಅವರ ಪ್ರಭಾವಳಿ ಹಿಂದಿರ್ತಕ್ಕಂಥ ಶಕ್ತಿಯಿಂದ ಗೊತ್ತ. ಅವರ ಭಾಷೆ ಅಂತ್ರಿ, ಏನ್ ಮಾತಾಡಿದ್ರೆ ಎಲ್ಲಿ ಮುತ್ತುದಿರ್ತಾವ ಅನ್ನೋರು ಹಂಗದಾರ್ರಿ. ಬೆಂಕಿ ರೀ ಬೆಂಕಿ, ಮಾತಾಡಬಾರ್ದ ನೀವು ಸುಟ್ಟ ಬಿಡ್ತಾವ ಅವ್ರು ಮಾತ್ನ್ಯಾಗ, ರಂಗರಾಜ್ ಮೇಡಮ್ ಇದ್ದಂಗೆ ಅನ್ಸತ್ತೆ. ಅವ್ರ ಭಾಳ ಒಳ್ಳೆಯವ್ರಿ, ಮಕ್ಕಳ ಮೇಲಂತೂ ಕಂಡಪಟ್ಟೆ ಜೀವ ಅದ. ಇನ್ನೊಬ್ಬರಿಗೆ ನೋಡಿದ್ರೆ ಅವ್ರು ಬಡವ್ರನ್ನ ನೋಡಿದ್ರೆ ಭಾಳ ಸಹಾಯ ಮಾಡ್ತಾಳ್ರಿ ಆ ಹೆಣ್ಮಗಳು, ಭಾಳ ಬೆಸ್ಟು. ಹಿಂಗೆ ಅವ್ರ ಹಿಂದೆ ಒಂದು ಪ್ರಭಾವಳಿ ಸುತ್ತಾ ಇರ್ತದ. ಯಾವ ಗುಣಗಳು ನಮ್ಮ ಸುತ್ತಲೂ ಇರ್ತಾವೋ, ನಮ್ಮೊಳಗೆ ಅಡಗಿಕೊಂಡಿರ್ತಾವೋ ಅದರ ಪ್ರಭಾವಳಿ ನಮಗೆ ಹಿಂದಿರ್ತದ. ಲಕ್ಷ್ಮಿಗೊಂದು ಪ್ರಭಾವಳಿ ಇರ್ತದ, ಕೃಷ್ಣಗೊಂದಿರ್ತದ, ವಿಷ್ಣುವಿಗೊಂದಿರ್ತದ, ಪರಮೇಶ್ವರ ನೋಡ್ರಿ ಅವು ಆಕಾರಗಳೇ ಬೇರೆ ಬೇರೆ ಇರ್ತಾವೆ. ಹಾಗೆ ಪ್ರಭಾವಳಿಯಿಂದ ಮಿಂಚುವಂಥವನಾಗಿದ್ದ, ಅನುಪಮವಾಗಿದ್ದ, ದರ್ಶನ ಮಾತ್ರದಿಂದ ತ್ರಿತಾಪಗಳನ್ನು ಕಳೆಯುವಂತಾಗಿದ್ದ, ದೇಹದ ತಾಪ, ಮನಸ್ಸಿನ ತಾಪ, ಆತ್ಮದ ತಾಪವನ್ನು ಕಳೆಯುವಂಥವನಾಗಿದ್ದ, ತ್ರಿಕರಣ ಶುದ್ಧಿ ಮಾಡುವಂಥವನಾಗಿದ್ದ. ತ್ರಿಕರಣ ಬುದ್ಧಿ, ಮನಸ್ಸು, ಚಿತ್ತ ಇವುಗಳನ್ನು ಶುದ್ಧ ಮಾಡುವಂಥವನಾಗಿದ್ದ. ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಪಾಪವನ್ನು ಭಸ್ಮ ಮಾಡುವಂತಹ ಸಾಮರ್ಥ್ಯ. ನಾವು ಯಾವುದೋ ಯಾವುದೋ ಜನ್ಮದಲ್ಲಿ ಮಾಡಿಕೊಂಡು ಬಂದಂತಹ ಪಾಪಗಳನ್ನೆಲ್ಲ ನಮ್ಮ ಕಡೆ ಮಡುಗಟ್ಟಿ ಏನು ಕೂತಿರ್ತಾವೆ ಗಂಟು ಕಟ್ಟಿಕೊಂಡು, ಅವರ ದರ್ಶನ ಮಾತ್ರದಿಂದ, ಅವರಿಗೆ ನಮಸ್ಕಾರ ಮಾಡೋದ್ರಿಂದ, ಅವರ ಭಸ್ಮವನ್ನು ಹಚ್ಚಿಕೊಳ್ಳುವುದರಿಂದ ಅವೆಲ್ಲ ಸುಟ್ಟು ಭಸ್ಮ ಮಾಡುವಂಥ ಶಕ್ತಿ ಐತಿ ಅನ್ನೋದು ಕೂಡಲೇ ನೋಡಿದ ಕೂಡಲೇ ಗೊತ್ತಾಗ್ತಿತ್ತು.
ಅವರನ್ನು ನೋಡಿದರು. ಅತಿ ಸೋಜ್ವಲವಾದ ಮುಖಮುದ್ರೆಯುಳ್ಳ ಸಿದ್ಧಾರೂಢ ಸದ್ಗುರುಗಳನ್ನು ಕಂಡು ಆ ದಂಪತಿಗಳ ಕಣ್ಣಿಂದ ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಸಿದ್ಧರ ಚರಣದಲ್ಲಿ ಮಸ್ತಕವನ್ನಿಟ್ಟರು. ಅವರು ನೋಡಿ ನೋಡಿದ ಕೂಡಲೇ ಅವ್ರು ನೋಡಿದಂತಹ ಜಪ ತಪ ಮಾಡಿದಂತಹ, ಭಜನೆ ಮಾಡಿದಂಥ, ಸದಾ ಸ್ತುತಿ ಮಾಡಿದಂತಹ ದೇವರು ಇವನ ಅಪ್ಪ ಅನ್ಕೋತ ಒಂದೇ ಅತಿ ಅವ್ರ ಕಣ್ಣಾಗಿನಿಂದ ಆನಂದ ಬಾಷ್ಪ ಕಣ್ಣೀರು ಹರಿದು ಹೋಗ್ತಾ ಇದ್ರಿ. ಆ ಕಣ್ಣೀರಿನಿಂದ ಅವರ ಪಾದಕ್ಕನ ಅಭಿಷೇಕ ಮಾಡಿಬಿಟ್ಟವರು. ಅಷ್ಟು ಸಂತೋಷ ಭರಿತರಾಗಿದ್ರು. ಇಷ್ಟು ಹೇಳಿ ಇವತ್ತಿನ ಕಥೆಗೆ ಮಂಗಳವನ್ನು ಕೊಡ್ತಾ ಇದ್ದೀವಿ. ಇವತ್ತು ಬಹಳ ಎಲ್ಲರೂ ತಡ ಮಾಡಿ ಬಂದಿರಿ, ಬಹುಶಃ ಮಳೆಯ ಕಾರಣದಿಂದ ಇರಬೇಕು, ನಾಳೆಯಿಂದ ಬೇಗನೆ ಬರಬೇಕು ಅಂತ ಹೇಳ್ತಾ ಓಂ ಗಂ ಗಣಪತೇ ನಮಃ, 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 ಓಂ ಗಂ ಗಣಪತೇ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶ್ರೀ ಸಿದ್ಧಾರೂಢ ಸ್ವಾಮಿ ಭಗವಾನ್ ಕಿ, ಶ್ರೀ ಸಕಲ ಸಾಧು ಸಂತ ಮಹಾರಾಜ್ ಕಿ, ಶ್ರೀ ಹುಡೇದ್ ಮಹಾಲಕ್ಷ್ಮೀ ಮಾತಾ ಕಿ.